ಎಲ್ಲರೂ ಖುಷಿಯಿಂದ ಕುಣಿತಾರೆ ಅನ್ಕಂಡ್ರ, ದುಃಖದಿಂದ ಕುಣಿತೈತೆ. ಯಾಕೆ ಏನಾಗೈತೆ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಏನ್ ಬೇಡ ನಾವ್ ಹೇಳತ್.
ಇಲ್ಲೆಲ್ಲ ಪ್ರಾಬ್ಲಮ್ ಆಗಿದೆ, ಚೆಕಿಂಗ್ ಅವ್ರು ಬಂದ್ಬಿಟ್ಟಿದ್ದಾರೆ, ಯಾರನ್ನು ಹತ್ತಿಸ್ತಾ ಇಲ್ಲ ಬೋಟ್ ಒಳಗಡೆ. ಅಲ್ಲಿ ಪೊಲೀಸರು ಇಲ್ಲೇ ನಿಂತಿದ್ದಾರೆ ನೋಡಿ. ಕ್ರ್ಯಾಶ್ ಆಯ್ತು, ಕ್ರ್ಯಾಶ್ ಆಯ್ತು ನಮ್ಮ ಅಡ್ಗು. ತಳ್ಳಿ ತಳ್ಳಿ ಆ ಕಡೆ ತಳ್ಳಿ ತಗೋ. ನೋಡಿ, ಇದೇ ಕೇರಳ ವ್ಯೂ ಪಾಯಿಂಟು. ಯಾರೇ ಬಂದ್ರು ಕೂಡ ಫೋಟೋ ಶೂಟ್ ಆಗಿರ್ಬೋದು, ಬೋಟಿಂಗ್ ಆಗಿರ್ಬೋದು, ಸೂಪರ್ ಆಗಿರುತ್ತೆ. ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ. ನಿನ್ನೆ ಅಂತಾಕ್ಷರಿಲಿ ಸೋತು ಟ್ರೀಟ್ ಕೊಡಿಸ್ತಾರೆ.
ಎತ್ತಕ್ಕದ ಹಣ ಬಂದ ಹಣ ಬಂದ ಹಣ ಬಂದ.
ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋನ ನೋಡಿ, ಮಸ್ತ್ ಮಜಾ ಮಾಡ್ತೀರಾ. ನಿನ್ನೆ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಗೊತ್ತಿಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ಖಂಡಿತ. ಗೋವಾದಿಂದ ಹೊರಟಿದ್ದೀವಿ, ತುಂಬ ದೂರ ಹೋಗಬೇಕು ಅಂತ. ರಾತ್ರಿ ಆಗಿತ್ತು, ಅಲ್ಲೇ ಮಲಗಿದ್ದು ಬೆಳಗ್ಗೆ ಎದ್ದು ಬಂದಿದ್ದೀವಿ. ಹೋಗ್ತಾ ಈಗ ತಿಂಡಿ ತಿನ್ಬೇಕಲ್ಲ, ತಿಂಡಿ ರೆಡಿ ಮಾಡ್ತಾಯಿದ್ದಾರೆ. ಕೇಳೋಣ ಬನ್ನಿ ಏನು ರೆಡಿ ಮಾಡ್ತಾಯಿದ್ದಾರೆ ಅಂತ. ಬೋಂಡಾ
ಅದ್ ಬಿಡ್ಲಿ ತಡಿ.
ಭಟ್ರೆ, ಏನಿವತ್ತು ಊಟ?
ಓಯ್ ಮಾತಾಡ.
ಬಾತ್ ಮತ್ತೆ ಬೋಂಡಾ ನಮ್ಮ ಭಟ್ರದು. ಬೋಂಡ ಚೆನ್ನಾಗೈತಾ?
ಪಕೋಡ ತರ ಬಿಡ್ತಾ ಇದೀಯ ನೋಡು, ಅದು ಬೋಡ ತರ ಆಗೈತಲ್ಲಿ.
ಅವರು ಬೋಂಡ ಮಾಡಿ ಅಂದ್ರೆ ಪಕೋಡ ಮಾಡ್ತಾ ಇದ್ದಾರೆ ನೋಡಿ.
ನೋಡಿ, ಟ್ರಿಪ್ ಹೋದಾಗ ಯಾರು ತಾನೇ ಬೋಂಡ ಎಲ್ಲ ಮಾಡ್ಕೊಂಡು ತಿಂತಾರೆ, ನಾವು ತಿಂತಾ ಇದ್ದೀವಿ.
ಸ್ವಾಮಿ ನಂತರ ಬೇಲಿ ಸ್ವಾಮಿ ಇಟ್ಟಿದ್ದು ಹಿಂಗೈತೆ.
ಬಾತ್ ರೆಡಿಯಾಗಿದೆ, ಸ್ವಲ್ಪ ಸಕ್ಕದಾಗಿ ಮಾಡಿದ್ದಾರೆ. ಒಂದು ರೌಂಡ್ ಬಾತ್ನ ಬಾರಿಸ್ಬಿಟ್ಟು ಬೋಂಡನ ತಿನ್ಬಿಟ್ಟು ಮುಂದೆ ಹೋಗೋಣ. ಮುಂದೆ ಎಲ್ಲಿ ಅಂತ ಹೇಳ್ತೀನಿ, ನೋಡ್ತಾ ಇರಿ.
ಎಲ್ರು ಖುಷಿಯಿಂದ ಕುಣಿತಾರೆ ಅನ್ಕಂಡ್ರ, ದುಃಖದಿಂದ ಕುಣಿತೈತೆ. ಯಾಕೆ ಏನಾಗೈತೆ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಬೇಡ ನಾವ್ ಹೇಳತ್.
ಏನಾಯ್ತು ಅಂದ್ರೆ ಹುಡುಗರೆಲ್ಲ ಒಂದೊಂದು ಬಾಟ್ಲು ತಗೊಂಡೋಗ್ಬೋದು ಅಂದ್ಬಿಟ್ಟು ತಂದ್ಬಿಟ್ಟವ್ರೆ ಎಲ್ರು. ಅಲ್ಲಿ ನೋಡಿದ್ರೆ ಗೋವಾ ಪೊಲೀಸರು ಹಾಕೊಂಡ್ರು, ಅವರು ಸಿ ರುಬ್ಬಿದ್ರು. ಒಂದ್ ಎರಡು ಮೂರು ಸಾವಿರ ಕಿತ್ಕೊಂಡ್ರ, ಎರಡೂವರೆ ಸಾವಿರ ಅವ್ರು ಕಿತ್ಕೊಂಡ್ರು.
ಹಾ, ಎರಡೂವರೆ ಕಿತ್ಕೊಂಡ್ರು.
ಅದಾದ ಒಂದು ಹತ್ತು ಹೆಜ್ಜೆಗೆ ಕರ್ನಾಟಕ ಬಾರ್ಡ್ರು ಅವರು ಅವರೊಂದು ಒಂದು ಐನೂರು ಮತ್ತೆ ಐದು ಬಾಟ್ಲು ಕಿತ್ಕೊಂಡ್ರು.
ಅಲ್ಲಿಂದ ಮುಂದೆ ಮುಂದೆ ಕರ್ನಾಟಕ ಚೆಕ್ ಪೋಸ್ಟ್ ಐನೂರು ರೂಪಾಯಿ. ಹಾ,
ಮತ್ತೆ ಎಲ್ಲ ಬಾಟ್ಲು ಓಪನ್ ಮಾಡಿ ಕಾಲ್ ಕಾಲ್ ಭಾಗ ಎಣ್ಣೆ ಹೊರಗಡೆ ಚೆಲ್ಸಿದ್ರು. ಎಲ್ಲ ಫೀಲಿಂಗ್ ಆಗ್ಬಿಟ್ರು, ಎಣ್ಣೆ ತಂದಿದ್ದು ವೇಸ್ಟು ಅಂತ ಅಂದ್ಬಿಟ್ಟು ಆ ಫೀಲಿಂಗ್ ಹಂಗೆ ಕುಣಿತಾವ್ರೆ ಎಲ್ರು.
ನನಗೆ ಏನು ಬೇಜಾರಾಗಿಲ್ಲ, ಇದು ಮಾಡಿದ್ರು ಕಿತ್ಕೊಂಡು ಹೋಗ್ಬಿಟ್ರಲ್ಲ, ಅದು ತುಂಬಾ ಬೇಜಾರಾಗ್ತಿದೆ ನನಗೆ.
ನಾವು ಗೋವಾಯಿಂದ ಅವ್ರಿಗೆ ತಂದು ಎಣ್ಣೆ ಕೊಟ್ಟಂಗೆ ಆಯ್ತು ಅಂತ ಎಲ್ಲರೂ ಹುಡುಗರು ಫೀಲ್ ಆಗ್ಬಿಟ್ಟವ್ರೆ. ಆ ಫೀಲ್ ಹಂಗೆ ಕುಣಿತಾ ಇದ್ರು ಅಷ್ಟೇನೆ. ನೆಕ್ಸ್ಟ್ ಇದೆ ಗೋಕರ್ಣ. ನಮಗ ಗೋಕರ್ಣ ಬೀಚಿಗೆ ಬಂದಿದ್ದೀವಿ,
ಹಾ ಎಸ್, ಗೋಕರ್ಣ ಬೀಚ್. ಬೀಚ್ ಹತ್ರ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀವಿ ವಿಡಿಯೋ.
ಬನ್ನಿ ಹೋಗೋಣ.
ಬನ್ನಿ ಹೋಗೋಣ.
ಓಮ್ ಬೀಚಿಗೆ ಬಂದಿದ್ದೀವಿ. ಟಾಪಿಂದ ನೋಡಿದ್ರೆ ಓಮ್ ಥರ ಕಾಣಿಸುತ್ತೆ ಅಂತ ಓಮ್ ಬೀಚ್ ಅಂತ ಕರೀತಾರಂತೆ. ಎಲ್ಲ ಬೀಚು ಒಂದೇ, ಆದರೆ ನಾವು ಎಲ್ಲಿ ಹೋಗ್ತೀವಿ ಅದಕ್ಕೊಂದು ಹೆಸರಂತ ಇರುತ್ತೆ. ತೋರಿಸ್ತೀನಿ ನೋಡಿ. ಸನ್ಸೆಟ್ ಆಗ್ತಾ ಇದೆ. ಟ್ರಿಪ್ಪಿಗೆ ಬರಬೇಕು, ಟ್ರಿಪ್ ಮಾಡಬೇಕು, ಇವೆಲ್ಲ ನೋಡೋದು ಯಾವಾಗ ಅಲ್ವಾ? ಬೋಟಿಂಗ್ ಎಲ್ಲ ನಡೀತಾ ಇದೆ. ಸನ್ಸೆಟ್ಟಲ್ಲಿ ಎಲ್ಲ ಇರುವೆಗಳ ಥರ ಕಾಣಿಸ್ತವ್ರೆ. ಓಮ್ ಬೀಚ್ ಮುಗೀತು, ಈಗ ಮುರುಡೇಶ್ವರ ಹೋಗ್ತಾ ಇದೀವಿ. ಅಲ್ಲೇ ಆಲ್ಟ್ ಆಗಿ ಬೆಳಿಗ್ಗೆ ದರ್ಶನ ಮುಗಿಸೋಣ ಅನ್ಕೊಂಡಿದೀವಿ. ಅದಾದ್ಮೇಲೆ ಮತ್ತೆ ಸಿಗೋಣ. ಈಗ ಡ್ಯಾನ್ಸ್ ಶುರು ಮಾಡ್ತಾ ಇದೀವಿ ಮತ್ತೆ. ನೋಡಿ, ಎಂಜಾಯ್ ಮಾಡಿ.
ರಾತ್ರಿ ಹತ್ತು ಗಂಟೆಲ್ಲೇ ಬಂದು ಮುರುಡೇಶ್ವರದಲ್ಲಿ ಆಲ್ಟ್ ಆದೋ. ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ನಿದ್ದೆ ಮಾಡಿ ಇವಾಗ ಫಸ್ಟ್ ಹೋಗಿ ಸ್ನಾನ ಮಾಡೋಣ, ಫ್ರೆಶ್ ಆಗಿ ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸಿಂಪಲ್ ಕಾಣಿಸ್ತಾ ಇದೆಯಾ ಮುರುಡೇಶ್ವರ? ಕಾಣಿಸ್ತಿಲ್ಲ ಅಂದರೆ ಇನ್ನೊಂದ್ಸಲ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ ಸ್ನಾನ ಮಾಡ್ಕೊಂಡ್ ಬರ್ತೀವಿ ಅಲ್ಲ ಮಗ?
Welcome to Murudeshwar.
Welcome to Murudeshwar. ಸಮುದ್ರದ ಅಂಚಲ್ಲಿ ಎಲ್ಲರೂ ಮೀನು ಹಿಡಿಯಕ್ಕೆ ಹೋಗಿದ್ದು ಬಂದಿದ್ದಾರೆ. ಎಲ್ಲರೂ ಮೀನು ಸೋಸ್ತಾ ಇದ್ದಾರೆ. ನೋಡೋಣ ಬನ್ನಿ, ತೋರಿಸ್ತೀನಿ ಮೀನು ಯಾವ ಥರ ಬಿಡಿಸ್ತಾ ಇರ್ತಾರೆ ಎಲ್ಲರೂ. ನಾನು ಮೀನುಗಳ ಹೆಸರು ನಂಗೆ ಚೆನ್ನಾಗಿ ಸರಿಯಾಗಿ ಗೊತ್ತಿಲ್ಲ, ಸುಮ್ಮ ತೋರಿಸ್ತೀನಿ ನೋಡಿ. ನೋಡಿ ಏಡಿಗಳು ಸಖತ್ತಾಗಿರ್ತವೆ ಇಲ್ಲಿ, ಮಸ್ತ್ ಏಡಿಗಳಿರ್ತವೆ. ಮೂರು ಕಣ್ಣಿ ಮೀನುಗಳು ಸಪ್ ಸಪ್ರೇಟ್ ಮಾಡ್ತಾಯಿದ್ದಾರೆ, ಬಿಡಿಸ್ತಾ ಇದ್ದಾರೆ. ಇಲ್ಲೇ ಕ್ಲೀನಿಂಗ್, ಫುಲ್ ಕ್ಲೀನಿಂಗ್. ಹಾಂ, ಡೈಲಿ ಡೈಲಿ ಮೀನು ಹಿಡಿತೀರಾ ಅಣ್ಣ? ಕಡಿಮೆ ಸಿಗುತ್ತಾ? ಇವಾಗ ಈ ಥರ ಫಿಶ್ ತಂದು ನೆಟ್ಟಲ್ಲಿ ಬಿಡಿಸ್ತಾ ಇದ್ದಾರೆ ನೋಡಿ, ಎಲ್ಲರೂ ಅದೇ ಕೆಲಸ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಹಿಂಗೆ ಗದ್ದೆ ಹತ್ರ ಹೋಗ್ತೀವಿ, ಹಂಗೆ ಬೆಳಗ್ಗೆ ಎದ್ದ ತಕ್ಷಣ ಸಮುದ್ರದ ಒಳಗಡೆ ಹೋಗ್ತಾರೆ. ಮುರುಡೇಶ್ವರ ಟಾಪ್ ವ್ಯೂ ತೋರ್ಸೋಕ್ಕಾಗಲಿಲ್ಲ, ಜನ ತುಂಬ ರಶ್ ಇದ್ರು. ನೆಕ್ಸ್ಟ್ ಬಂದಿದ್ದೀವಿ ಹೊನ್ನಾವರ ಬೋಟಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಆ ಬ್ರಿಡ್ಜ್ ಮೇಲೆ ಬಂದಿದ್ದೀವಿ ನಾವೀಗ. ನೋಡೋಣ ಬೋಟಿಂಗ್ ಯಾವ ಥರ ಇರುತ್ತೆ. ಬಾಯ್ಸ್, ಬೋಟಿಂಗ್ ಮಾಡೋದಕ್ಕೆಲ್ಲ ರೆಡಿನಾ? ಫುಲ್ ಜೋಶಲ್ಲ ಅವ್ರೆ, ನೋಡೋಣ.
ನಾವೇ ಡ್ರೈವರು, ಇವ್ರು ಕ್ಲೀನರು.
ಸರ್, ಏನು ರೇಟ್ ನಡೀತಿದೆ ಸರ್ ಇಲ್ಲಿ ಬೋಟಿಂಗು?
ಬೋಟಿಂಗ್ ಇಲ್ಲಿ ಸರ್ ನಮ್ಮ ಮಂಡ್ಯ ಜನಕ್ಕೆಲ್ಲ ನೂರೈವತ್ತು ರೂಪಾಯಿ.
ಹಾಂ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಸರ್. ಬಂದಾಗ ಯಾರೇ ಬಂದರೂ ಒನ್ ಅವರ್ಗೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತಾರೆ.
ನಮ್ಮ number ನಮ್ಮ ಅಸ್ಟೆಂಟ್ ಇವರು.
Seven zero two six four seven double nine zero three.
ಹೌದಾ ಸರ್? ಎಲ್ಲ ಯಾವ ಥರ ನಡೆಯುತ್ತೆ ಬಿಸ್ನೆಸ್ಸು ನಿಮಗೆ?
ಬಿಸ್ನೆಸ್ ಎಲ್ಲ ಪರವಾಗಿಲ್ಲ, ಓಕೆ ನಡೀತಿದೆ.
Okay okay.
ಇವಾಗ ಒಂದು ಸ್ವಲ್ಪ ಲಾಸಲ್ಲಿದೆ.
ಏನಿಲ್ಲ, ಪರವಾಗಿಲ್ಲ, ಆವ್ರೇಜಾಗಿ ನಡೀತಿದೆ.
ಇಲ್ಲಿ ಕಾಂಪಿಟೇಟರ್ ಯಾರು ಇದ್ದಾರಾ ಸರ್ ನಿಮಗೆ?
ಕಾಂಪಿಟೇಟ್ರ್ ನಮ್ಗೆ ಯಾರು ಇಲ್ಲ ಸರ್, ನಮ್ಮಂಥವ್ರು ಯಾರು ಇಲ್ಲ, ನಮ್ಮಂಥ ಹಡಗು ಎಲ್ಲೂ ಸಿಗಲ್ಲ.
ಹೌದಾ ಸರ್? ಓಕೆ. ನೀವೇನು ಹೇಳ್ತೀರಾ ಬೋಟಿಂಗ್ ಬಗ್ಗೆ?
ಬೋಟಿಂಗ್ ಬನ್ನಿ, ಸ್ವಲ್ಪ ಕಮ್ಮಿ ಮಾಡ್ಕೊಡ್ತೀವಿ. ಜಾಸ್ತಿ ಜನ ಬಂದಷ್ಟು ಕಮ್ಮಿ ಮಾಡ್ಕೊಡ್ತೀವಿ ನೋಡಿ, ಸ್ವಲ್ಪ ಬನ್ನಿ.
ಓಕೆ ಓಕೆ.
ಇಲ್ಲಿಂದ ಅಲ್ಲಿವರೆಗೂ ನಮ್ಮದೇ ಬೋಟಿಂಗು.
ನೀವೇ ಇಷ್ಟು ದಪ್ಪ ಇದ್ದೀರಲ್ಲ, ಹೆಂಗ್ ಹೋಯ್ತು ಬೋಟ್ ಮುಂದಕ್ಕೆ?
ನನ್ನ ಹತ್ರ ಒಂದು ಹದಿನೆಂಟು ಬೋಟಿಂಗ್ ಇದೆ, ನನ್ನ ಹತ್ರ ಒಂದು ಹದಿನೆಂಟು ಬೋಟ್ ಇದೆ.
ಹಲೋ.
ನೀವೇ ಇಷ್ಟು ದಪ್ಪ ಇದ್ದೀರಲ್ಲ, ಬೋಟಿಂಗ್ ಹೋಗುತ್ತೆ ಮುಂದಕ್ಕೆ ಅಂತ.
ಆ ಬೋಟ್ಗೆ ನಾವು ಇರೋದಕ್ಕೆ ಬೋಟ್ ಹೋಗ್ತಿದ್ದೆ, ನೀವು ನಾವಿಲ್ಲ ಅಂದ್ರೆ ಬೋಟ್ ಹೋಗಲ್ಲ ಮುಂದಕ್ಕೆ.
ಓಕೆ, ಬೋಟಿಂಗ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀವಿ. ನೋಡೋಣ, ಟ್ರೈ ಮಾಡ್ತೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ ಆಗಿದ್ದಾವೆ. ಯಾರು ಬಂದರೆ ನೀವು ಕೂಡ ಟ್ರೈ ಮಾಡಿ. ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ಇನ್ನು ಸ್ವಲ್ಪ ಹೊತ್ತಲ್ಲೇ ಹೇಳ್ತೀನಿ. ಹುಡುಗರೆಲ್ಲ ಡೀಲ್ ಮಾಡ್ತಾ ಇದ್ದಾರೆ ಬೋಟಿಂಗ್ಗೆ. ಎಲ್ಲರೂ ರೆಡಿ ಆಗಿದ್ದಾರೆ. ಫೋರ್ಟಿ ಮಿನಿಟ್ಸ್ ಅಂತೆ ಬೋಟು ಪ್ಲಾನಿಂಗ್ ಹಂಗಿದೆ. ಬಾಯ್ಸ್ ಎಲ್ಲ ರೆಡಿನಾ? ಬನ್ನಿ ಹೋಗೋಣ, ಬನ್ನಿ ಬಾಯ್ಸ್.
ಅಮೀರ್ ಖಾನು ಶಾರುಖ್ ಖಾನ್ ಎಲ್ಲ ಇಲ್ಲೇ ಅವ್ರೆ. ಹಾ, ನಮ್ನೆಲ್ಲಾರ್ನು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಬತ್ತಾರ ಇವರು. ಎಲ್ಲರೂ ಬರ ಎಲ್ಗೂ ಬರಲ್ಲ ಅಂತಾರೆ, ಅದಕ್ಕೆ ಎತ್ತಾಕೊಂಡು ಹೋಯ್ತಾ ಇದೀವಿ ಒಳಗಡೆ ಅಮ್ಮು ಕುಡ್ಬ ಅಂತ. ಕ್ಯಾನ್ಸಲ್ ಆಗಿದೆ. ಏನಕ್ಕೆ ಅಂತಂದ್ರೆ ಲೈಫ್ ಜಾಕೆಟ್ ಎಲ್ರಿಗೂ ಕೊಡ್ಲೇಬೇಕಂತೆ. ಅಲ್ಲಿ ಸಾಲ್ಟೇಜ್ ಇದ್ದಾವೆ, ಪೊಲೀಸವ್ರು ಬೇರೆ ಬಂದ್ಬಿಟ್ರು, ಯಾಕೆ ಹೋಯ್ತಾ ಇದ್ದೀರಾ ಅಷ್ಟು ಜನ ಅಂತ. ಹಂಗಾಗಿ ನಾವು ಬೇರೆ ಕಡೆ ಹೋಗ್ತಾ ಇದೀವಿ, ಏನ್ ಮಾಡೋಕ್ಕೂ ಆಗಲ್ಲ. ಮುರುಡೇಶ್ವರದಲ್ಲಿ ನಾ ಹೇಳದ್ನಲ್ಲ ಆಗ್ಲೇ, ಹುಡುಗರುಗಳು ತೀರೋಗಿರೋದ್ರಿಂದ ಫುಲ್ ಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಹೋಗಿದ್ ರಿಟರ್ನ್ ಬಂದಿದ್ದೀವಿ, ಬೇರೆ ಕಡೆ ಹೋಗೋಣ ಅಂತ. ಏನ್ ಮಾಡೋಕ್ಕಾಗಲ್ಲ, ಪೊಲೀಸರು ಬೋಟ್ನೇ ಸೀಸ್ ಮಾಡ್ತೀನಿ ಅಂತ ಬಂದರು, ಏನ್ ಮಾಡೋಕ್ಕೂ ಆಗಲ್ಲ. ಇಲ್ಲೆಲ್ಲ ಪ್ರಾಬ್ಲಮ್ ಆಗಿದೆ, ಚೆಕಿಂಗ್ ಅವ್ರು ಬಂದ್ಬಿಟ್ಟಿದ್ದಾರೆ, ಯಾರನ್ನೂ ಹತ್ತಿಸ್ತಾ ಇಲ್ಲ ಬೋಟ್ ಒಳಗಡೆ. ಲಿಮಿಟೇಷನ್ ಇದೆಯಂತೆ ಪ್ರತಿಯೊಬ್ರಿಗೂ. ನಾವು ಬಂದಾಗಲೇ ಹಿಂಗಾಗಿದೆ. ಇರಲಿ ಪರವಾಗಿಲ್ಲ, ಸೇಫ್ಟಿಗೋಸ್ಕರ ಅಲ್ವಾ ಅಂತ ಸುಮ್ಮನೆ ಇದ್ದೀವಿ. ಆ್ಯಕ್ಚುಲಿ ಎಲ್ಲ ಒಂದೊಂದು ಬೋಟಲ್ಲಿ ಇಬ್ಬರು ಮೂರು ಜನ ಅಷ್ಟೇ ಹೋಗ್ತವ್ರೆ, ನಾವು ನೋಡಿದ್ರೆ ಹದಿನಾಲ್ಕು ಹದಿನೈದು ಜನ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಮಸ್ತ್ ಕಾಣಿಸ್ತಾ ಇದೆ. ಫಿಫ್ಟೀನ್ ಮಿನಿಟ್ಸ್ ಫಾರ್ಟಿ ಮಿನಿಟ್ಸ್ವರೆಗೂ ಕರ್ಕೊಂಡು ಹೋಗ್ತಾರಂತೆ. ನೋಡೋಣ, ಹುಡುಗರೆಲ್ಲ ಜೋಶಲ್ಲಿದ್ದಾರೆ, ಏನಾಗುತ್ತೆ ನೋಡೋಣ ಇರಿ.
ಅದು correct, okay. Two thousand three hundred ಹೇಳಿದ್ದಾರೆ, ಹೌದಾ? ನಾನು ಅದೇ ಹೇಳಿದೆ, ಪರ್ ಹೆಡ್ ತ್ರೀ ಹಂಡ್ರೆಡ್ ಕಣಕ್ಕೆ. ಜನ ಕೇಳಿದ್ವಿ ಅಣ್ಣ, ಅಲ್ಲಿ ಹದಿನೈದು ಜನ ಕೇಳಿದ್ವಿ, ಇಲ್ಲಿ ಹದಿನಾಲ್ಕು ಜನ ಬರ್ತಿದ್ದಾರೆ.
ಹದಿನಾಲ್ಕು ಜನ, ಒಬ್ರು ಕಮ್ಮಿ, ಒಬ್ರು ಕಮ್ಮಿ. ಅದು ಶೇರಿಂಗ್ ಇದೆ ಅಲ್ವಾ?
ಚೆಕಿಂಗ್ ಇದೆ ಅಂತೆ, ಒಂದು ಐದು ನಿಮಿಷ ವೇಟ್ ಮಾಡಿ ಅಂತ ಹೇಳ್ತವ್ರೆ.
ಏನೇನೋ ಬರ್ರಿ, ಬನ್ನಿ ಹೋಗೋಣ. ಇವಾಗೇನೋ ಕರೀತಾ ಇದಾರೆ, ಹೋಯ್ತಾ ಇದೀವಿ.
ಒಂದು ಎಂಟು ಗಂಟೆ ಒಂದೇ ಚಡಿ ತಂದಿನಿ, ಮತ್ತೇನು ತಂದಿಲ್ಲ.
ಎಲ್ಲ ಗೊಂದಲದಲ್ಲಿದ್ದಾರೆ, ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಪೊಲೀಸರು ಬಂದರು ಅಂತಾರೆ, ಬಂದಿಲ್ಲ ಅಂತಾರೆ.
ನನಗ್ ಭಯ ಆಗ್ತಿದೆ, ಒಣ ನೀರ್ ತೊಡಕ್ತಿದಾರೆ.
ಸ್ವಲ್ಪ ನೀರು ಕಮ್ಮಿ ಮಾಡೋಣ ಅಂತಂದ್ಬಿಟ್ಟು
ಯಾರೂನು ನೀರೊಳಗೆ ಕೈ ಹಾಕೋದು ಅವೆಲ್ಲ ಏನು ಮಾಡಬೇಡಿ, ಡೀಸೆಂಟ್ ಆಗಿ ಕುತ್ಕೊಳ್ಳಿ, ಪ್ಲೇಸ್ಗಳು ನೋಡಿ.
ನೋಡಿ, ಸೇಫ್ಟಿ ಜಾಕೆಟ್ ಹಾಕೊಂಡಿದೀವಿ, ಸೇಫ್ ಆಗಿರ್ತೀವಿ ನಾವು.
ಎಲ್ಲ ಹೋಗ್ತಾ ಇದ್ದೀವಿ ಗೈಸ್.
ಎಲ್ಲರೂ ಹಾಕೊಂಡಿದ್ರ ಬಾಯ್ಸ್? Safety first.
Safety incharge.
ನೋಡಿ, ಸೇಫ್ಟಿ ಹಾಕೊಂಡಿಲ್ಲ, ಇವ್ನ ಆಚೆ ಕಳಿಸಿದ್ರೆ. ಇವಾಗ ನೀನ, ಇವಾಗ ಆಚೆ ಹೋಗ ನೀನು, ಕಳಿಸ್ರಿ ಆಚೆ ಅವನ್ನ.
ಎಲ್ಲರೂ ಹುಷಾರಾಗಿ ಎಚ್ಚರಿಕೆ.
ಪೊಲೀಸರು ಬಂದಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ.
ಇವ್ರು ಕಾಣ್ಲಿ. ಸೇವ್ ಅಂತ ಕೊಡ್ಬೇಕು. ಕೆಳಗೊಂದು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ.
ನೋಡಿ, ಪೊಲೀಸರು ಏನಾರು ಕೇಳ್ತಾ ಇದ್ದಾರೆ, ಬೋಟ್ ಸೀಸ್ ಮಾಡ್ತೀವಿ ಏನಾರು ಪ್ರಾಬ್ಲಮ್ ಆದರೆ ಅಂತ ಹೇಳ್ತಾವ್ರೆ.
ನೋಡೋದು ಎಷ್ಟು ಸ್ಟ್ರಿಕ್ಟ್ ಮಾಡಿದಾರೆ ಅಂತ. ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಗೂ ಬಂದ್ಬಿಟ್ಟು ಇಲ್ಲಿಗೂ ಬಂದ್ಬಿಟ್ಟವ್ರೆ. ಬಾಯ್ಸ್ ಜೋಶ ಇಲ್ಲ ಫೇಸಲ್ಲಿ ಪೊಲೀಸ್ ನೋಡಿದ್ರೆ. ಅಪರೂಪಕ್ಕೆ ಬಂದಿದ್ದೀವಿ ಫಸ್ಟ್ ಟೈಮು, ಏನು ಮಾಡೋಕ್ಕಾಗಲ್ಲ, ಸೇಫ್ಟಿ ಫಸ್ಟು. ಪ್ರತಿಯೊಬ್ಬರಿಗೂ ಫೋಟೋ ಜಿ ಪಿ ಎಸ್ ಮಾಡೇ ಕಳಿಸ್ತಾ ಇರೋದು. ಎಷ್ಟು ಜನ ಹೋಗ್ತಾರೆ, ಯಾರ್ಯಾರೆಲ್ಲ ಹೋಗ್ತಾರೆ ಅಂತ ಪ್ರತಿಯೊಬ್ಬರಿಗೂ ಫೋಟೋ ಹೊಡಿತಾ ಇದ್ದಾರೆ. ಪೊಲೀಸರು ಇಲ್ಲೇ ನಿಂತಿದ್ದಾರೆ ನೋಡಿ. ಟ್ರೈನ್ ಹೋಗ್ತಾ ಇದೆ ಟ್ರೈನು.
ಏ ಮುಂದೆ ಬರೋ, ಮುಂದೆ ಬರೋ.
ಒಳ್ಳೆ ವ್ಯೂ ಇದೆ ಮಾತ್ರ.
ಏ ನಿಂಗೆ ಗೊತ್ತಿಲ್ಲಪ್ಪ,
ಇಂತೂ ಎಲ್ಲ ಅಡೆತಡೆಗಳನ್ನ ಮೀರಿ ನಾವೀಗ ಬೋಟಿಂಗ್ ಹೋಗ್ತಾ ಇದೀವಿ. ಇವರು ನೋಡಿ ಫಸ್ಟ್ ಟೈಮ್ ಅಂತೆ, ಇವರೇ ನಮ್ಮನ್ನ ಕರ್ಕೊ ಹೋಗಿ ಹೋಗಿ ಅಂತಾರೆ, ಇವರೇ ಬರಲ್ಲ, ಅದಕ್ಕೆ ಇವ್ರನ್ನ ಎತ್ತಕೊಂಡು ಹೋಗ್ತಾ ಇದೀವಿ ಮಧ್ಯದಲ್ಲಿ ಎಲ್ಲರೂ ತಳ್ಳೋಣ ಅಂತ. ಹಾ ಓಕೆ ಬ್ರೋ, ಓಕೆ, ತೊಂದರೆ ಇಲ್ಲ. ನೋಡಿ ಎಲ್ಲರೂ ಹುಷಾರು ಹುಷಾರು ಅಂತ ಹೇಳ್ತಿದಾರೆ, ಫುಲ್ ಭಯ ಬಿದ್ಬಿಟ್ಟವ್ರೆ. ಬಾಯ್ಸ್ ಇವಾಗ ಹೇಳಿ, ಎಲ್ಲ ರೆಡಿನಾ? ಬೋಟಿಂಗ್ ಮುಂದೆ ಹೋಗ್ಬೋದಂತ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೂಪರ್ ಆಗಿದೆ, ಸಕ್ಕತ್ತಾಗಿದೆ ವ್ಯೂ. ಆಲ್ರೆಡಿ ತುಂಬಾ ಬೋಟ್ ಹೋಗ್ತಾ ಇದಾವೆ, ನಾವು ಹೋಗ್ತಾ ಇದೀವಿ. ಸೂಪರ್ ಆಗಿದೆ ಮಾತ್ರ ಎಕ್ಸ್ಪೀರಿಯನ್ಸು. ನೋಡಿ ಇಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ತಾ ಇದಾರೆ, ತುಂಬಾ ಚೆನ್ನಾಗಿರುತ್ತೆ. ಆಕ್ಚುಲಿ ಮದುವೆ ಫೋಟೋ ಶೂಟ್ ಜಾಸ್ತಿ ಜನ ಬರ್ತಾರೆ ಇಲ್ಲಿಗೆ. ನೀವು ಯಾರಾದ್ರೂ ಮದುವೆ ಫೋಟೋ ಶೂಟ್ ಮಾಡ್ಸಂಗಿದ್ರೆ ಇಲ್ಲಿಗೆ ಬನ್ನಿ. ಸಕ್ಕತ್ತಾಗಿದೆ ಮಾತ್ರ, ಶೂಟಿಂಗ್ ಪ್ಲೇಸ್ ಇದ್ದಂಗೆ. ಸೂಪರ್ ಆಗಿದೆ ಪ್ಲೇಸ್ ಮಾತ್ರ. ಇಲ್ಲಿ ಬಂದ್ರೆ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹೊನ್ನಾವರ ಎಷ್ಟೊಂದು ಬೋಟ್ಗಳಿದಾವೆ ನೋಡಿ, ನಮ್ಗಿಂತ ಮುಂಚೆ ಬಂದ್ಬಿಟ್ಟವ್ರೆಲ್ಲ ಇವರು. ವಿಡಿಯೋಗಳಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡಿರ್ತೀರಾ, ಸಕ್ಕತ್ತಾಗಿ ಕಾಣಿಸುತ್ತೆ. ಶೂಟಿಂಗ್ಸ್ ಎಲ್ಲ ಇಲ್ಲೇ ನಡೆಯೋದು. ಆಕ್ಚುಲಿ ಫೋಟೋ ಶೂಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ಎಷ್ಟು ಕೂಲ್ ಆಗಿದೆ ವೆದರು ಅಂದರೆ. I love India. ನಾವು ಇಂಡಿಯಾ ಲವ್ ಮಾಡ್ತೀವಿ, ಆದರೆ ಜಾಸ್ತಿ I love Mandya.
ಮಂಡ್ಯದವ್ರು ಮಾತ್ರ
Super view.
ಐನೂರು ಐನೂರ ಒಂದು ರೂಪಾಯಿ ಇಸ್ಕೊಂಡ್ರು ಗೋವಿಂದ.
Govinda ಬೋಟ್ಗೆ ಅನ್ಬಿಟ್ಟು ಎರಡು ಸಾವಿರ ಇಸ್ಕೊಂಡ್ರು ಗೋವಿಂದ. ದೇವ್ರ ತೆಪ್ಪ ರಾತ್ರಿ ಎಲ್ಲ ಮೆರವಣಿಗೆ ಆಗಿದೆ ಅನ್ಸುತ್ತೆ.
ಸ್ಪೆಷಾಲಿಟಿ
ಫುಲ್ಲು ಲೈಟ್ ಹಾಕಿದ್ದಾರೆ, ಸಕ್ಕದಾಗಿ ಕಾಣಿಸ್ತಿರುತ್ತೆಲ್ಲ ನೈಟು. ನಾವು ಮಿಸ್ ಮಾಡ್ಕೊಂಡಿದೀವಿ, ಏನು ಮಾಡೋಕ್ಕೂ ಆಗಲ್ಲ.
ಹಂಗಂತ ನೈಟ್ ಇಲ್ಲಿ ಕರ್ಕೊಬರಕ್ ಆಗಲ್ಲ.
ಚಕ್ರ ಆಯ್ತು.
ಏಯ್ ಬೋಟ್ ಗುದಿತಿದೆ ಸುದೀಪ್.
ನೋಡಿ ಕ್ರ್ಯಾಶ್ ಆಗ್ಬಿಟ್ಟೈತೆ, ಫುಲ್ ಕ್ರ್ಯಾಶ್ ಕ್ರ್ಯಾಶ್ ಆಯ್ತು, ಕ್ರ್ಯಾಶ್ ಆಯ್ತು ನಮ್ಮ ಅಡ್ಗು. ತಳ್ಳಿ ತಳ್ಳಿ ಆ ಕಡೆ
ತಳ್ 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 ತಳ್ರ ತಳ್ರ.
ತಳ್ಳಿ ತಗೋಗಿ. ಓಕೆ ಬೈ.
ಏ ಸುದೀಪ್ ಉಲ್ಟೆ
ಮಂಟಪಕ್ಕೆ ಒಂದ್ಸರ್ ಗೋವಿಂದ ಹೇಳ್ಬಿಡ್ರಪ್ಪ. ಗೋವಿಂದ ಸಕ್ಕತ್ತಾಗಿದೆ. ಹುಡುಗರೆಲ್ಲ ಫುಲ್ ಜೋಶಲ್ಲಿದ್ದಾರೆ, ಗೋವಿಂದ ಗೋವಿಂದ ಅನ್ಕೊಂಡು.
ಐತೆ ಗೋವಿಂದ, ಸಖತ್ತಾಗೈತೆ ಗೋವಿಂದ.
ಅಲ್ಲಿ ಆಂಟಿ ಬಾಯ್ ಬಡ್ಕತ್ತವ್ರೆ ಗೋವಿಂದ, ನಡೀರಿ ಗೋವಿಂದ.
ನೋಡಿ ಇದೇ ಕೇರಳ ವ್ಯೂ ಪಾಯಿಂಟು. ಯಾರೇ ಬಂದರೂ ಕೂಡ ಫೋಟೋ ಶೂಟ್ ಆಗಿರ್ಬೋದು, ಬೋಟಿಂಗ್ ಆಗಿರ್ಬೋದು, ಸೂಪರ್ ಆಗಿರುತ್ತೆ. ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ. ಏನ್ ಬ್ರೋ?
ನೆನೆ ತಾನೇ ಮದುವೆ ಆಗಿದೆ ಇದೇ ಮಂಟಪದಲ್ಲಿ ಇಬ್ರದು.
ಮದುವೆ ಆಗಿದೆ, ಊಟಕ್ಕೆ ಕರೆದಿಲ್ಲ ನಮ್ಮನ್ನ.
ಊಟ ಕರೀಲಿಲ್ಲ.
ಊಟ ಕರೆಯೋದು ಪರವಾಗಿಲ್ಲ, ಕಿರ್ಗಂಚಿ ಕರೆದ್ರೆ ಸಾಕು. ನಾವೆಲ್ಲ ನಾನ್ ವೆಜ್ ಪ್ರಿಯ.
ಬರೀ ಇಂಥದೆಯಾ?
ಹೆಂಗಿದೆ ಬ್ರೋ ಕೋಕಮ್ ಜ್ಯೂಸ್? ಇಲ್ಲಿ ಬಂದಾಗ ಟ್ರೈ ಮಾಡಿ. ಮೇಡಮ್ ಅವ್ರು ಚೆನ್ನಾಗಿ ಕೊಟ್ಟಿದ್ದಾರೆ ಜ್ಯೂಸ್ನ. ನೋಡೋಣ ಆಫರ್ಲು ಜ್ಯೂಸ್ ಫ್ರೀ ಕೊಡ್ತಾರಂತ. ಬಾಯ್ಸ್ ಹೆಂಗಿದೆ ಕೋಕಮ್ ಜ್ಯೂಸು? ಏನೇ ಫುಡ್ ರೆಸಿಪಿ ಇದ್ರು ಅದನ್ನ ಜಡ್ಜ್ ಮಾಡೋದು ನಿಶಾಂತ್. ನಿಶಾಂತ್ ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಕೋಕಮ್ ಜ್ಯೂಸ್?
ಒಂದ್ ಕೂಡಲೇ ಚೆನ್ನಾಗಿತ್ತು, ಅದಕ್ಕೆ ಇನ್ನೊಂದು ತಗೊಂಡಿದ್ದೀನಿ. ನೀವೇ ನೀವೇ ಗೆಸ್ ಮಾಡಿ ಅಲ್ಲಿಗೆ ಚೆನ್ನಾಗಿದೆ ಅಂತ.
ನಿನ್ನೆ ಅಂತಾಕ್ಷರಿಲಿ ಸೋತು ಟ್ರೀಟ್ ಕೊಡಿಸ್ತಾರೆ. ಎತ್ತಾಕ
ಒಂದೇ ಒಂದ್ ಸ್ವಲ್ಪ ನೀರು ಚಚ್ಚಲ್ಲಿ ಕೈ ಉಲ್ಟಾ ಬಿಡುವ, ಕಾಲು ಹಿಡ್ಕೊಂಡ್ಬಿಡು.
ಎತ್ತಾಕಿ. ಇರು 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 ಪವನ್, ಪವನ್ ಇರ, ಪವನ್ ಪವನ್ ಪವನ್
ಎರಡು
ಎತ್ತಾಕ್ರ ಎತ್ತಾಕ್ರ ಹೇಳ್ತೀನಿ ನಾನು. ಟ್ರೀಟ್ ಕೊಡಿಸ್ತೆ, ಆಟ ಆಡ್ತವನ.
ಏ ಎತ್ತಕ್ಕದ
ಎತ್ತಾಕ್ರ ಎತ್ತಾಕ್ರ.
ನಿನ್ನೆ ನೀನು ಆಟದಲ್ಲಿ ಸೋತಿದ್ಯಾ?
ಅಯ್ಯೋ ಈ ತರ ಮೋಸ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ ಮಗ ನೀನದ.
ನಾನು ಐದು ರೂಪಾಯಿ ಐದು ರೂಪಾಯಿ ಎಲ್ಲಾರು ತಿನ್ಕೊಂಡು ಮಜಾ ಮಾಡ್ರಪ್ಪ.
ಚಿಂತಣ ಹೇಳ್ತೀನಿ, ಕೊಡ್ಸ ಎದೋಳ ಮಗ.
ಕಾಲ್ಗೆಲ್ಲ
ಏಯ್ ಕೊಡ್ಸ ಎದೋಳ.
ಕೊಡ್ತೀನಿ, ನಾನ್ ಕೊಡ್ ನಾನ್ ಕೊಡ್ತೀನಿ.
ಈಗ
ಇಪ್ಪತ್ತು ರೂಪಾಯಿ ಕೊಡು.
ನನಗೆ ಕುರ್ಕುರೆ, ನನಗೆ ಕುರ್ಕುರೆ.
ನಾವು ದುಡ್ಡು ಆಚೆಗೆ ತೆಗೀರಿ ಸಾಕಲ್ರಲ್ಲ. ಯಾವ್ದೋ ಒಂದು ಕುಡಿ, ಹಾಳಾದ ತಿನ್ಲಿ.
ಟೋಟಲ್ ಒಂದು ಹತ್ತು ಕೊಡಿ ಬಿಡಿ.
ಏಯ್ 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 ಮೇಡಮ್, ಇಲ್ಲಿ ಇಪ್ಪತ್ತು ರೂಪಾಯಿ ನಿಂದು, ಹತ್ತು ರೂಪಾಯಿ ಎರಡೇ ಇರೋದು. ನಾನು ಇದ್ಮೇಲೆ
ಎಂಟು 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 ಬರುತ್ತೆ.
ನೋಡ್ರಪ್ಪ ಯಾರು.
ಅದ್ರಲ್ಲೂ ಮೋಸ ಮಾಡಿದ್ರಲ್ಲ ಒಂಟ್ರಿ ಅಂಟಿ ತಗೊಳ್ಳಿ.
ಮೊಬೈಲ್
ಬಾನಿಗೊಂದು ಎಲ್ಲೆ ಎಲ್ಲಿದೆ?
ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ?
ನಿಧಾನಿಸು ನಿಧಾನಿಸು.
ಬೋಟಿಂಗ್ ನನಗಂತೂ ಸಕ್ಕತ್ತಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಆ ನಮ್ಮ ಹುಡುಗರಿಗೆ ಏನ ಅನ್ಸ್ತು ಕೇಳೋಣ ನೋಡ. ಫಸ್ಟು ನಮ್ಮ ಬ್ರದರಿಂದ ಶುರು ಮಾಡ. ನೀವು ಫಸ್ಟ್ ಟೈಮ್ ಬೋಟಿಂಗು? ಸೂಪರ್ ಇತ್ತಂತೆ. ಬಾಯ್ಸ್, ಹೆಂಗಿತ್ತು ಬೋಟಿಂಗು? ಯಾರ್ಯಾರ್ದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್? ತುಂಬಾ ಚೆನ್ನಾಗಿ ಹೇಳೋರು ಇದ್ದೀರಾ ಇದ್ರ ಬಗ್ಗೆ?
ಬಸವರಾಜ್ ಬಸವರಾಜ್ ಅವರು ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಹೇಳ್ತಾರೆ.
ಮೂವತ್ತು ರೂಪಾಯಿಗೆ ಕುರ್ಕುರೆ ಕೊಡ್ಸಿದ್ದೀರಾ.
ಏ ನಲ್ವತ್ತು
ನಿಮ್ಮ ನಿಮ್ಮ ವೇದನೆ ಏನು ಅಂತ ಹೇಳಿ ದಯವಿಟ್ಟು.
ಮೂವತ್ತು ರೂಪಾಯಿ ಅಷ್ಟೇ.
ನಾನು ಕೊಡಿಸ್ಬೇಕು ಅಂತ ಮನೋಭಾವನೆಲಿ ಒಂಚೂರು ಇರ್ಲಿಲ್ಲ, ಕಿತ್ಕೊಂಡು ತಿಂದಿದ್ದಾಯ್ತದು. ಇದೆಲ್ಲರೂ ನಾ ತಾವುಗಳೇ ನೋಡಿದ್ರಿ, ಇಲ್ಲಾಂದ್ರೆ ನೀರಿಗೆ ಸಿತಿ ಅಂತ ಭಯ ಬೆದರಿಕೆ ಬೇರೆ ಹಾಕ್ಬಿಟ್ರಿ, ಅದಕ್ಕೆ ಕೊಟ್ಟೆ ಮೂವತ್ತು ರೂಪಾಯಿನ ಹೋಗಿ.
ಹಂಗಾದ್ರೆ ಬೈಕ ಕೊಟ್ಟಿರೋದು,
ಓಕೆ, ಆಯ್ತು.
ಹೌದು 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 ಹೌದು, ಧನ್ಯವಾದಗಳು.
ಪ್ರೀತಿಯಿಂದ ಕೊಡ್ಸಿಲ್ಲ ಸ್ವಾಮಿ. ಹಾ,
ಅದು ಯಾಕೆ ಕೊಟ್ರು ಮೂವತ್ತು ರೂಪಾಯಿ? ನೀನೆ ಪಂದ್ಯ ಹಾಕಿದ್ರು ನೂರು ರೂಪಾಯಿ.
ನೆನ್ನೆ
ಆ
ಆದ್ರೂ ಕೊಟ್ಟಿಲ್ಲ.
ಸೋತಿದ್ದಾರೆ ಅಂತಾಕ್ಷರಿಲಿ.
ಪಂದ್ಯದ ಪಂದ್ಯದ ಸೋತ್ರು, ಅದಕ್ಕೆ ಕೊಡ್ಸ್ಬೇಕಿತ್ತು. ನೂರು ರೂಪಾಯಿ ಬದಲು ಮೂವತ್ತು ರೂಪಾಯಿ ಕೊಡ್ಸಿದ್ದಾರೆ.
ಇನ್ನು ಎಪ್ಪತ್ತು ರೂಪಾಯಿ ಬಾಕಿ ಇದೆ, ಯಾವಾಗ ಕೊಡಿಸ್ತೀರಾ?
ಅಲ್ಲಿ ಐದು ರೂಪಾಯಿ ಚಕ್ಕೆ ಕೊಡಿಸ್ತೀನಿ, ಇನ್ನು ಅರವತ್ತೈದು ರೂಪಾಯಿ ಉಳಿತದೆ.
ಅದು ಮೂವತ್ತು ರೂಪಾಯಿ ಹತ್ತು ರೂಪಾಯಿ ಅವರೇ ತಿಂದಿ. ಮೂವತ್.
ಬೆಂಗಳೂರು ಬಂದ್ಮೇಲೆ ನಿಮ್ಗೆ ಏನಾರು ತಿನ್ನಿಸ್ತೀನಿ. ಓಕೆ.
ನೋಡಿ, ಗೊತ್ತಾಗಿರುತ್ತೆ ನಿಮಗೆ ಜೋಗ್ ಫಾಲ್ಸ್ ಅಂತ. ನಾನಂತೂ ಫಸ್ಟ್ ಟೈಮ್ ಬಂದಿದ್ದೀನಿ. ನೀರು ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಓಕೆ, ಬಂದು ನೋಡಿದ್ದಕ್ಕೆ ಖುಷಿ ಇದೆ. ನೋಡಿ, ತುಂಬ ಜನ ಬಂದಿದ್ದಾರೆ ನಮ್ಮ ಥರ.
ಅನ್ಸಿಲ್ಲ.
ನೋಡಿದ್ವಿ ಜೋಗ್ ಫಾಲ್ಸು, ನೀರು ಸ್ವಲ್ಪ ಕಡಿಮೆ ಇದೆ. ಓಕೆ, ಪರವಾಗಿಲ್ಲ, ಬಂದಿರೋದಕ್ಕೆ ಏನು ಲಾಸ್ ಇಲ್ಲ. ಫಸ್ಟ್ ಟೈಮ್ ಬಂದಿದ್ವಿ, ನೋಡ್ಕೊಂಡು ಹೊರಡ್ತಾ ಇದ್ದೀವಿ. ಹುಡುಗರೆಲ್ಲ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಆಶೀಶ್ ಇವನು ನಮ್ಮ ಬಿಹಾರಿ ಹುಡುಗ.
ಹಾ
ಈಗ ನಾವೆಲ್ಲಿಗೆ ಬಂದಿದ್ವಿ ಗೊತ್ತಾ ನಿನಗೆ?
ಹಾ ಜೋಗದ ಗುಂಡಿ.
ಎಲ್ಲಿಗೆ? ಜೋಗದ ಗುಂಡಿ. ಕನ್ನಡದಲ್ಲಿ ಹೇಳ್ತೆ, ಕನ್ನಡ ಬರುತ್ತಲ್ವಾ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ. ನೋಡಿ, ನಮ್ಮ ಜೊತೆ ಇರೋ ಹುಡುಗರಿಗೆಲ್ಲ ಕನ್ನಡ ಕಲಿಸ್ತಾ ಇದ್ದೀವಿ.
ಗುಡ್. ಎಲ್ಲರಿಗೂ ಕನ್ನಡ ಕಲಿಸ್ಬೇಕು.
ಕನ್ನಡ ಚೆನ್ನಾಗಿದೆ ಆಶೀಶ್?
ಹಾ, ಚೆನ್ನಾಗಿದೆ ಸರ್.
Super super. ನೀವು ಕನ್ನಡ ಮಾತಾಡಿ, ಕನ್ನಡ ಕಲಿಸಿ. ಜೈ ಕರ್ನಾಟಕ.
ಜೈ ಕರ್ನಾಟಕ.
ಹಣ ಬಂದ, ಹಣ ಬಂದ, ಹಣ ಬಂದ.
ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಅವನೇನು ಇವನೇನು.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ.
ಎಲ್ಲ ವಿಡಿಯೋನು ನೋಡಿದೀರಾ, ಸಖತ್ ಎಂಜಾಯ್ ಮಾಡಿದೀರಾ ಅನ್ಕೊಂತೀನಿ. ಹುಡುಗರೆಲ್ಲ ಫುಲ್ ಜೋಶಲ್ಲಿ ಇದ್ರು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ನೀವು ಕೂಡ ಎಂಜಾಯ್ ಮಾಡಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬೇಕು ಅನ್ಕೊಂಡಿದೀನಿ, ಯಾಕೆಂದ್ರೆ ನಮ್ ನಮ್ ಸ್ಟಾಪ್ ಬಂದಿದೆ, ಹೋಗ್ಬೇಕು. ಬಾಯ್ಸ್, ಹೆಂಗಿತ್ತು ಜಾಲಿ? ಮತ್ತೆ ಟ್ರಿಪ್ ಹೋಗೋಣವಾ? ಎಲ್ಲಿಗೆ ನೋಡೋಣ? ನೆಕ್ಸ್ಟ್ ಟ್ರಿಪ್ ಇದೇ ರೀತಿ ಸೇರೋಣ ಅಂತ ಅನ್ಕೊಂಡಿದೀವಿ. ಎಲ್ಲರೂ ಅಷ್ಟು ಮಸ್ತ್ ಮಜಾ ಮಾಡಿದೀವಿ. ನಮ್ ಡ್ರೈವರ್ ಅಣ್ಣಂಗೆ, ಡ್ರೈವರ್ ಅಣ್ಣಂಗೆ ಯಾವ ಪೊಲೀಸ್ ಹಿಡಿದ್ರು ನಿಲ್ಸ್ದಂಗ್ ಬಂದಿದ್ದಾರೆ, ಅದಕ್ಕೋಸ್ಕರ ಜೈಕರ್ ಹಾಕಿದೀವಿ. ಈ ವಿಡಿಯೋ ನೋಡಿ ಎಲ್ರಿಗೂ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು ಬ್ರೋ?
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
Thank you bro. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.